ಪುರುಷರ ಈ ಗುಣಗಳಿಗೆ ಮಹಿಳೆಯರು ಮಾರು ಹೋಗುತ್ತಾರೆ. ನಿಮ್ಮಲ್ಲೂ ಕೂಡ ಈ ಗುಣ ಇದೆಯಾ ತಿಳಿದುಕೊಳ್ಳಿ. ಕೆಲವರು ಮೊದಲ ನೋಟದಲ್ಲಿ ಪ್ರೀತಿಯಲ್ಲಿ ಬೀಳುತ್ತಾರೆ. ಬಹಳ ದಿನಗಳ ಪರಿಚಯದ ನಂತರ ಅವರು ಅವರ ಬಗ್ಗೆ ಅರ್ಥ ಮಾಡಿಕೊಳ್ಳುತ್ತಾರೆ ಮತ್ತು ಅವರ ಗುಣಗಳನ್ನು ಅರಿತು ಅವರನ್ನು ಇಷ್ಟಪಡುತ್ತಾರೆ. ಮಹಿಳೆಯರು ಪುರುಷರಲ್ಲಿ ಯಾವ ಗುಣಗಳನ್ನು ಇಷ್ಟಪಡುತ್ತಾರೆ ಎಂಬುದನ್ನು ಕಂಡುಕೊಳ್ಳಿ. 1. ಸಮಯ ಕಳೆಯುವುದು. ಯಾವುದೇ ಸಂಬಂಧದಲ್ಲಿನ ಸಮಸ್ಯೆಗಳಿಗೆ ಮುಖ್ಯ ಕಾರಣವೆಂದರೆ ಅವರೊಂದಿಗೆ ಸರಿಯಾದ ಸಮಯ ಕಳೆಯದಿರುವುದು. ವಿಶೇಷವಾಗಿ ಮಹಿಳೆಯರು ತಮ್ಮ ಸ್ನೇಹಿತ, ಪ್ರೇಮಿ ಅಥವಾ ಪತಿಯೊಂದಿಗೆ ಸಮಯ ಕಳೆಯಲು ಬಯಸುತ್ತಾರೆ. ಪುರುಷರು ಎಷ್ಟೇ ಬ್ಯುಸಿ ಇದ್ದರೂ ತಮಗಾಗಿ ಸಮಯ ಕಳೆಯುವ ಪುರುಷರನ್ನು ಪ್ರೀತಿಸುತ್ತಾರೆ. 2. ಸಹಾಯ ಮಾಡುವವರು. ಮನೆ ಕೆಲಸವೇ ಆಗಿರಲಿ ಅಥವಾ ಇನ್ಯಾವುದೇ ಕೆಲಸವಿರಲಿ, ಎಲ್ಲ ಕೆಲಸವನ್ನು ತಾವೇ ಮಾಡಿಕೊಳ್ಳುವ ಬುದ್ಧಿಶಕ್ತಿ ಮಹಿಳೆಯರಿಗಿದೆ. ಆದಾಗ್ಯೂ ಪುರುಷರು ತಾವು ಮಾಡುವ ಕೆಲಸವನ್ನು ಗೌರವಿಸಬೇಕೆಂದು ಮಹಿಳೆಯರು ಬಯಸುತ್ತಾರೆ. ಮಹಿಳೆಯರು ತಮ್ಮ ಕೆಲಸದಲ್ಲಿ ಯಾವುದೇ ಸಮಸ್ಯೆಗಳಿದ್ದರೆ ಅವುಗಳನ್ನು ನಿಕಟವಾಗಿ ನಿರ್ವಹಿಸುವ ಪುರುಷರಿಗೆ ಆದ್ಯತೆ ನೀಡುತ್ತಾರೆ. 3. ನಾಯಕತ್ವ. ಮಹಿಳೆಯರು ತಮ್ಮ ಕೆಲಸದ ಜವಾಬ್ದಾರಿಯನ್ನು ತೆಗೆದುಕೊಳ್ಳುವ, ತಾವು ನಂಬುವ ಯಾವುದೇ ವಿಷಯಕ್ಕಾಗಿ ನಿಲ್ಲುವ ಪುರುಷರನ್ನು ಪ್ರೀತಿಸುತ್ತಾರೆ. 4. ವಯಸ್ಸು. ಹೆಂಗಸರು ಎಷ್ಟು ಮುದ್ದಾಗಿ ಮಾತನಾಡುತ್ತಾರೋ ಅಷ್ಟು ಗಂಡಸರಿಗೆ ಇಷ್ಟವಾಗುತ್ತದೆ. ಹುಡುಗಿಗೆ ಧ್ವನಿಯ ಮೇಲೆ ಮೋಹವಿದೆ. ಮಹಿಳೆಯರು ಅವರು ಕೇಳಬಹುದಾದ ಧ್ವನಿಯನ್ನು ಇಷ್ಟಪಡುತ್ತಾರೆ. ಇದರಲ್ಲಿ ಅವರು ಮಾತನಾಡುವ ಮಾತುಗಳು ಸೇರಿರುತ್ತವೆ, ಅವರನ್ನು ಹೆಚ್ಚು ಆಕರ್ಷಿಸುತ್ತವೆ. 5. ಪ್ರತಿ ವಿಷಯವನ್ನು ಹಂಚಿಕೊಳ್ಳುವುದು. ಸಾಮಾನ್ಯವಾಗಿ ಮಹಿಳೆಯರು ತುಂಬ ಮುಗ್ಧ ಮನಸ್ಸಿನವರು. ತಮಗೆ ಸಂಬಂಧಿಸಿದ ಪ್ರತಿ ವಿಷಯವನ್ನು ತಮ್ಮ ಪಾರ್ಟ್ನರ್ಗೆ ತಿಳಿಸಬೇಕೆಂದು ಅಂದುಕೊಳ್ಳುತ್ತಾರೆ. ಹಾಗೆ ತಮ್ಮ ಪಾರ್ಟ್ನರ್ ಸಹ ಪ್ರತಿ ವಿಷಯವನ್ನು ತನಗೆ ಹೇಳಬೇಕು ಎಂದು ಬಯಸುತ್ತಾಳೆ. ಏನನ್ನೂ ಮುಚ್ಚಿಡಲು ಬಯಸುವುದಿಲ್ಲ. ಆದರೆ ಇದು ಕೇವಲ ಪ್ರೀತಿ, ಮದುವೆ ಮಾತ್ರವೇ ಅಲ್ಲ, ಸ್ನೇಹಕ್ಕೂ ಅದೇ ಅನ್ವಯಿಸುತ್ತದೆ. ಸ್ನೇಹಿತರು ಸಹ ತಮ್ಮೊಂದಿಗೆ ಮುಕ್ತವಾಗಿರಲು ಬಯಸುತ್ತಾರೆ. 6. ಮಾತನಾಡುವ ಮೂಲಕ ಪರಿಹರಿಸಿಕೊಳ್ಳುವುದು. ಸಂಬಂಧ ಮುರಿದು ಬೀಳಲು ಪ್ರಮುಖ ಕಾರಣಗಳಲ್ಲಿ ಯಾವುದೇ ಸಮಸ್ಯೆ ಬಂದಾಗ ಜಗಳವಾಡಿ ಬೇರೆಯಾಗುವುದು. ಆದರೆ ಸಣ್ಣ ಪುಟ್ಟ ಜಗಳಕ್ಕೆ ಬೇರ್ಪಡುವುದು ಸರಿಯಲ್ಲ. ದೊಡ್ಡದಾಗಲಿ ಚಿಕ್ಕದಾಗಲಿ ಸಮಸ್ಯೆಯ ಬಗ್ಗೆ ಕುಳಿತು ಮಾತನಾಡಬಲ್ಲ ಪುರುಷರನ್ನು ಮಹಿಳೆಯರು ಇಷ್ಟಪಡುತ್ತಾರೆ. ಸ್ನೇಹಿತರೆ, ಈ ಮಾಹಿತಿ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಒಂದು ಲೈಕ್ ಮಾಡಿ ಹಾಗೂ ತಪ್ಪದೇ ಈ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.